ಇವತ್ತು ನಿಮ್ಮ ಹಿರಿಯರೆಲ್ಲ ಮರ್ತ್ಬಿಟ್ಟಿರ್ಬೇಕು, ಈ ಭೂಮಿ ಉಳಿಯೋಕೆ ಭೂಮಿ ಫಾರಂ ಸೆವೆನ್ ಹಾಕಿ ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಕೊಟ್ಟಿದ್ದು, ಬಗರ್ಕುಂ ಸಾಗುವಳಿ ಮಾಡಿದವ್ರಿಗೆ ಜಮೀನು ಕೊಟ್ಟಿದ್ದು, ಸೈಟ್ ಕೊಟ್ಟಿದ್ದು, ಮನೆ ಕೊಟ್ಟಿದ್ದು, ಪೆನ್ಷನ್ ಕೊಟ್ಟಿದ್ದು, ಯಾರು ಕೊಟ್ಟಿದ್ರು? ಇಂಥದ್ದು ಒಂದು ಕಾರ್ಯಕ್ರಮ ಬಿಜೆಪಿಯವರಲ್ಲಿ ದಳದವರಲ್ಲಿ ಕೊಟ್ಟಿದ್ರೆ ಏನಾದ್ರು ಇದ್ರೆ ಹೇಳಿ, ಯಾವ್ದಾದ್ರು ಒಂದು ಕಾರ್ಯಕ್ರಮ. ಹಿಂಗೆ ಯಾವ್ದಾದ್ರು ಒಂದು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ ಬಿಜೆಪಿ ಹೊರತು ನಾವು ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ಇದು ನಿಮ್ಮ ತಲೆಯಲ್ಲಿ ಇರಬೇಕು, ಜನರಿಗೆ ಸಹಾಯ ಮಾಡೋದು. ಸೊ ನೀವೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಇವತ್ತು ಗ್ಯಾರಂಟಿ ಸಮಿತಿಯಲ್ಲಿ ಹದಿನೈದು ಜನ ಇದ್ದೀರಿ, ಬೇರೆ ಬೇರೆ ನಾಮಿನೇಷನ್ಗಳು ಮಾಡಿಕೊಂಡಿದ್ದೀರಿ, ಯೂತ್ ಕಾಂಗ್ರೆಸ್ ಪ್ರತಿನಿಧಿಗಳಿದ್ದೀರಿ. ನೀವು ಮನೇಲಿ ಜನರ ಹೃದಯವನ್ನು ಗೆದ್ಬಿಟ್ಟು ವಿಶ್ವಾಸವನ್ನು ಗಳಿಸುವಂಥ ಕೆಲಸ ನೀವು ಮಾಡಿ. ಇದೇನು ನಾವೇನು ಹೊರಗಡೆಯಿಂದ ಬಂದು ಏನೋ ಒಂದು ಪ್ರಚಾರಕ್ಕೆ ಏನೋ ಒಂದು ಹೇಳ್ಬಿಟ್ಟು ಹೋಗೋದಲ್ಲ. ಈಗ ಬೆಂಗಳೂರು ಗ್ರಾಮ ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೊರಟಿದ್ದೀನಿ. ಯಾಕೆ ಮಾಡಬೇಕು ಅಂತ ಹೊರಟಿದ್ದೀನಿ? ನಮ್ಮ ಆಸ್ತಿ ಮೌಲ್ಯಗಳಿಗಿನ್ನ ನಮ್ಮಲ್ಲಿ ನಾವು ಬೆಂಗಳೂರಿಗೆ ಹೋಗೋದು ತಪ್ಪಿ ನಮ್ಮಲ್ಲೇ ಉದ್ಯೋಗಗಳು ಸೃಷ್ಟಿಯಾಗಬೇಕು. ಇದು ನಮ್ಮ ಜಿಲ್ಲೆ, ಇದು ನಮ್ಮ ಸ್ವಾಭಿಮಾನ, ನಮ್ಮ ಬದುಕು. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷನಾಗಿದ್ದವನು, ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದವನು, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದವನು. ಸೊ ಇದು ನಮ್ಮ ಜಿಲ್ಲೆ. ಈಗ ಸುರೇಶ್ ಯಾಕೆ ಕನಕಪುರ ಬಿಟ್ಬಿಟ್ಟು ನಾವು ಯಾಕೆ ನಾವು ಬೆಂಗಳೂರು ಗ್ರಾಮಾಂತರ ಅಂತ ಅವತ್ತು ಸೇರಿಸ್ತಾ ನಾವು ಕನಕಪುರ ಅಂತ ಇತ್ತು ಅಂದ್ರೆ ಅದು ಇಡೀ ನಾವು ಬೆಂಗಳೂರು ಜಿಲ್ಲೆಯವರು ನಮ್ಮ ಸ್ವಾಭಿಮಾನನ ಯಾರು ಹೆಸರನ್ನ ತೆಗೆದುಹಾಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಸೊ ಅದರಿಂದ ರಾಮನಗರ ಹೆಡ್ ಕ್ವಾರ್ಟರ್ಸ್ ಇದ್ದೇ ಇರ್ತದೆ, ಅದಕ್ಕೆ ನಾವು ಬದಲಾವಣೆ ಮಾಡಕ್ ಹೋಗ್ತಾ ಇಲ್ಲ ಆಡಳಿತ ದೃಷ್ಟಿಯಿಂದ. ಸೊ ಹಂಗೆ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಮಾಡ್ತಾ ಇದ್ದೀವಿ. ಈಗ ದೇವೇಗೌಡರು ಪತ್ರ ಬರೆದವ್ರೆ, ಮಂಜುನಾಥ್ ಪತ್ರ ಬರೆದವ್ರೆ, ಇದನ್ನ ಕೈ ಬಿಟ್ಬಿಡಿ ಅಂತ. ನಾನು ಮಾಡಿದ್ದೆ ಅದನ್ನ. ಕುಮಾರಸ್ವಾಮಿನೇ ಅವತ್ತು ಅನೌನ್ಸ್ಮೆಂಟ್ ಮಾಡಿದ್ರು, ಬಟ್ ಅವ್ರು ಮುಂದುವರ್ಸಕ್ ಆಗ್ಲಿಲ್ಲ. ನಾನು ಯಾಕೆ ನೋಟಿಫಿಕೇಶನ್ ಮಾಡಲಿ, ನೋಟಿಫಿಕೇಶನ್ ಮಾಡ್ಬಿಟ್ಟು ನಾನು ಯಾಕೆ ಅದಕ್ಕೆ ತೇಲಾಕೊಂಡು ಕೇಸು ಕಾಸು ಹಾಕಿಸ್ಕೊಳ್ಳಿ ನಾನು ನಾನು ಅದಕ್ಕೆ ಅದಕ್ಕೆ ಆ ರೈತರ ಬದುಕಿಗೆ ಏನ್ ಸಹಾಯ ಮಾಡಬೇಕು ಅದನ್ನ ಮಾಡ್ತೀನಿ. ಅವರ ಆಸ್ತಿ ಮೌಲ್ಯ ಏನ್ ಕಳ್ಕೊಳ್ತಾರೆ ಅದಕ್ಕೆ ಒಂದಕ್ಕೆ ನಾಲ್ಕರಷ್ಟು ಅವ್ರಿಗೆ ಹಣ ಯಾವ ರೀತಿ ಸಹಾಯ ಆಗಬೇಕು, ಅದಕ್ಕೆ ನಾನು ಅದಕ್ಕಾಲೆ ನಾನು ಬಾಲಕೃಷ್ಣ ಅವರು, ಸುರೇಶ್ ಅವರು ಮತ್ತು ಎಲ್ಲರೂ ಕೂಡ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಈಗಾಗಲೇ ನಮ್ಮ ಜಿಲ್ಲಾ ನಮ್ಮ ಯೋಗೇಶ್ ಇದ್ದಾರೆ, ನಮ್ಮ ಅನ್ಪಾಲ್ ಇದ್ದಾರೆ, ಎಲ್ಲ ನಾವೆಲ್ಲ ಮಾತಾಡಿ ರವಿಯವರು ಎಲ್ಲ ಸೇರಿ ಅವರ ಬದುಕಿಗೆ ಒಂದು ಏನಾದ್ರು ಒಂದು ಶಕ್ತಿ ತುಂಬುವಂಥ ಕೆಲಸ ನಾವು ಮಾಡ್ತೀವಿ.